ಕಾಣ್ತಾ? ಹಾ,
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎಸ್, ಇದೀಗ ಬಂದಂತಹ ಒಂದು ನ್ಯೂಸ್ ಅಂತಲೇ ಹೇಳ್ಬೋದು. ಚನ್ನಪಟ್ಟಣದ ರಾಮನಗರದ ಕಾಡಾನೆ ಕಾರ್ಯಾಚರಣೆಯಲ್ಲಿ, ಅಂದರೆ ಎರಡನೇ ಕಾಡಾನೆ ಕಾರ್ಯಾಚರಣೆಯು ಕೂಡ ಯಶಸ್ವಿಯಾಗಿದೆ. ಹೌದು, ಬಹು ದೊಡ್ಡ ಗಾತ್ರದ ಮಕ್ನ ಎಂಬ ದಂತವಿಲ್ಲದ ಕಾಡಾನೆಯನ್ನು ಇದೀಗ ಎಲ್ಲ ಸಾಕಣೆಗಳು ಕೂಡಿ ಸೆರೆ ಹಿಡಿಯಲಾಗಿದೆ. ಸತತ ನಾಲ್ಕು ಐದು ದಿನಗಳಿಂದ ಈ ಕಾಡಾನೆಯನ್ನು ಕೆಲವೊಂದು ಕಾರಣಾಂತರಗಳಿಂದ ಹಿಡಿಯಲು ಸಾಧ್ಯವಾಗಲಿಲ್ಲ. ಆದರೆ ಇವತ್ತು ಇದೀಗ ಫೈನಲಿ ಕೂಡ ನಮ್ಮ ಎಲ್ಲ ಸಾಕಾನೆಗಳ ತಂಡ ಮಕ್ನ ಎಂಬ ಕಾಡಾನೆಯನ್ನು ಕೊನೆಗೂ ಸೆರೆ ಹಿಡಿದಿವೆ. ನೋಡೋಣ, ಈ ಮಕ್ನ ಎಂಬ ಕಾಡಾನೆಯನ್ನು ಕ್ಯಾಂಪ್ಗೆ ಒಯ್ದು ಪಳಗಿಸುತ್ತಾರಾ ಅಥವಾ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ತಾರಾ ಎಂದು ಕಾದು ನೋಡಬೇಕಾಗಿದೆ. ಏನೇ ಆಗಲಿ, ಸುಗ್ರೀವ, ಭೀಮ, ಧನಂಜಯ, ಪ್ರಶಾಂತ, ಹರ್ಷ ಸಾಕಾನೆಗಳು ಈ ಎರಡನೆಯ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಮಾಡಿವೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಕಾಣ್ತಾ? ಹಾ.